ಮಕ್ಕಳಿಲ್ಲ ಅಂತ ಅದೆಷ್ಟೋ ತಾಯಂದಿರು ದೇವರಲ್ಲಿ ಹರಕೆ ಕಟ್ಟೋದು ಒಂದು ಕಡೆ ಆದರೆ, ವಯಸ್ಸಾದ ಮೇಲೆ ತಂದೆ ತಾಯಿಯರನ್ನ ಎಲ್ಲಿ ಅಂದ್ರಲ್ಲಿ ಬಿಟ್ಟೋಗೋ ಪಾಪಿ ಮಕ್ಕಳು ಒಂದು ಕಡೆ. ಈ ತಾಯಿ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ಮೂಲದವರು ಎಂದು ಹೇಳ್ತಾರೆ. ಕೆಲವು ದಿನಗಳ ಹಿಂದೆ ರಸ್ತೆಯಲ್ಲಿ ಬಿಟ್ಟೋಗಿದ್ದಾರೆ. ಪ್ರಸ್ತುತ ಇವರು ಸಾಲಿಗ್ರಾಮದ ಎ ಪಿ ಎಂ ಸಿ ಮಾರುಕಟ್ಟೆ ಸಂತೆ ಮೈದಾನದ ಒಳಾಂಗಣದಲ್ಲಿ ಇದ್ದಾರೆ. ಊಟ ನಿದ್ರೆ ಇಲ್ಲದೆ ಮಾನಸಿಕವಾಗಿ ವಿಷ ಇದ್ರೆ ಕೊಡಿ ಅಂತಾರೆ. ಅಯ್ಯೋ ದೇವರೇ, ಹಾಳಾದ ಜೀವ ಹೋಗ್ಬಾರ್ದಾ ಅಂತಾರೆ. ವೀಕ್ಷಕರೇ ಮತ್ತು ಈ ನೊಂದ ತಾಯಿಯ ಕುಟುಂಬದವರೇ, ಯಾರಾದರೂ ಇದ್ದರೆ ಈ ಜೀವವನ್ನು ಉಳಿಸಿ. Ground report R G news ಜೊತೆ ಬಸವರಾಜು, ಸಾಲಿಗ್ರಾಮ.
ಜಲ್ದಿ ಹೋಗಕ್ಕಾರ ಹೋಗೋಲ್ಲ. ಎಲ್ಲಿ ಔಷಧಿ ಕೇಳಕ್ಕೆ ಹೋದ್ರೆ ಯಗ್ಣ ಕೊಡಿಬೇಕು, ಕೊಡಿಯೋದ್ರೆ ಉಗುರು ಕಳಿಸ್ತಾರೆ.